Bail cancel ಆಗಿದೆ ಸರ್.
ಈಗ ಸುಪ್ರೀಂ ಕೋರ್ಟು ನಿರ್ಣಯ ಮಾಡಿದರೆ ಕಾನೂನು ಓಕೆ. ಸುಪ್ರೀಂ ಕೋರ್ಟು ಅವ್ರ ಬೇಲ್ ಮೇಲೆ, ದರ್ಶನ್ ಅವರ ಬೇಲ್ ಮೇಲೆ ಇವತ್ತು ದಿವಸ ನಿರ್ಣಯ ತೆಗೆದುಕೊಂಡಿದೆ. ಆ ಸುಪ್ರೀಂ ಕೋರ್ಟ್ನ ತೀರ್ಮಾನವನ್ನು ನಾವು ಗೌರವಿಸ್ಬೇಕಷ್ಟೆ. ಯಾಕಂದರೆ ಕಾನೂನು ತನ್ನದೇ ಆದಂಥ, law it takes own course ಅಂತೀವಿ ನಾವು, ತನ್ನದೇ ಆದಂಥ ಮಾರ್ಗವನ್ನು ಕಂಡುಕೊಳ್ತದೆ. ಹೀಗಾಗಿ ಕಾನೂನಿನ ಏನೇ ಇದ್ರೂ ಅದು ಕಾನೂನು ರೀತಿಯಲ್ಲೇ ಆಗಬೇಕು.
ಇದಾಗಲೇ ಜಾಮೀನ್ ಮೇಲೆ ಇದ್ರು ಸರ್ ಅವರು. ಔಟ್ಸೈಡ್ ಶೂಟಿಂಗ್ ಎಲ್ಲ ಹೋಗ್ತಿದ್ರು.
ಅದೇ ಕರೆಕ್ಟ್. ಈಗ ಈಗ ಅದನ್ನು ನಾವು ಸುಪ್ರೀಂ ಕೋರ್ಟ್ ಬ ಜಾಮೀನನ್ನು ಅವರು ಪ ಕೊಟ್ಟಿದ್ರು, ಅವ್ರ ಜಾಮೀನು ಪ್ರಶ್ನೆ ಆಗಿತ್ತು. ಅವ್ರು ಜಾಮೀನು ಕೊಟ್ಟಿದ್ದನ್ನು ಪರಾಮರ್ಶೆ ಮಾಡಲಿಕ್ಕೆ ನಾವು ಇಲ್ಲ, ನೀವು ಇಲ್ಲ. Supreme Court is final.
Bail cancel ಆಗಿದೆ ಸರ್.
ಈಗ ಸುಪ್ರೀಂ ಕೋರ್ಟು ನಿರ್ಣಯ ಮಾಡಿದರೆ ಕಾನೂನು ಓಕೆ. ಸುಪ್ರೀಂ ಕೋರ್ಟು ಅವ್ರ ಬೇಲ್ ಮೇಲೆ, ದರ್ಶನ್ ಅವರ ಬೇಲ್ ಮೇಲೆ ಇವತ್ತು ದಿವಸ ನಿರ್ಣಯ ತೆಗೆದುಕೊಂಡಿದೆ. ಆ ಸುಪ್ರೀಂ ಕೋರ್ಟ್ನ ತೀರ್ಮಾನವನ್ನು ನಾವು ಗೌರವಿಸ್ಬೇಕಷ್ಟೆ. ಯಾಕಂದರೆ ಕಾನೂನು ತನ್ನದೇ ಆದಂಥ, law it takes own course ಅಂತೀವಿ ನಾವು, ತನ್ನದೇ ಆದಂಥ ಮಾರ್ಗವನ್ನು ಕಂಡುಕೊಳ್ತದೆ. ಹೀಗಾಗಿ ಕಾನೂನಿನ ಏನೇ ಇದ್ರೂ ಅದು ಕಾನೂನು ರೀತಿಯಲ್ಲೇ ಆಗಬೇಕು.
ಇದಾಗಲೇ ಜಾಮೀನ್ ಮೇಲೆ ಇದ್ರು ಸರ್ ಅವರು. ಔಟ್ಸೈಡ್ ಶೂಟಿಂಗ್ ಎಲ್ಲ ಹೋಗ್ತಿದ್ರು.
ಅದೇ ಕರೆಕ್ಟ್. ಈಗ ಈಗ ಅದನ್ನು ನಾವು ಸುಪ್ರೀಂ ಕೋರ್ಟ್ ಬ ಜಾಮೀನನ್ನು ಅವರು ಪ ಕೊಟ್ಟಿದ್ರು, ಅವ್ರ ಜಾಮೀನು ಪ್ರಶ್ನೆ ಆಗಿತ್ತು. ಅವ್ರು ಜಾಮೀನು ಕೊಟ್ಟಿದ್ದನ್ನು ಪರಾಮರ್ಶೆ ಮಾಡಲಿಕ್ಕೆ ನಾವು ಇಲ್ಲ, ನೀವು ಇಲ್ಲ. Supreme Court is final.